ನಡದ ಸ್ವಾಮಿಗಳ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ ಅದಾವ ಇದು ಅದಾವೆ ಟ್ರಸ್ಟ್ ಮಾತು ಕೇಳೋದಿಲ್ಲ ಟ್ರಸ್ಟ್ನವ್ರದ ಕೇಳೋದಿಲ್ಲ ಅದಕ್ಕಾಗಿ ಅವ್ರದ್ದು ಬಹಳ ದೊಡ್ಡ ಫೈಲ ಐತವ್ರದ್ದು ಏನ್ರಿ ಅದಕ್ಕ ಅವರ ನಿರ್ಣಯ ತಗೊಂಡ್ರಿ ಅವರು ಏನಂದ್ರೆ ನೀಳೆ ಅವರನ್ನ ಉಚ್ಚಾಟಿಸಬೇಕು ಅಂತ ಹೇಳಿ ಉಚ್ಚಾಟನೆ ಮಾಡ್ಬೇಕು ಅಂತ ಏನಂತ ಕಂಪ್ಲೇಂಟ್ ಬಂದಿದ್ರು ಸರ್ ಕಂಪ್ಲೇಂಟ್ ಬಾಲೋ ಐ डोंಟ್ ವಾಂಟ್ ಟು ಡಿಸ್ಕ್ಲೋಸ್ ಇಟ್ ಸರ್ ಸ್ವಂತ ಆರ್ ಅಸ್ತಿ ಮಾಡ್ಬಾರದು ಸ್ವಾಮಿಗಳು ಅಂತ ನಮ್ಮ ಟ್ರಸ್ಟ್ ನಲ್ಲಿ ಒಂದು ಬಾಳದಲ್ಲಿದೆ ಅಸ್ತಿ ಮಾಡಿದಾರ ಎಸ್ ಡಿಸ್ಇಂಟಿಗ್ರೇಷನ್ ಮಾಡಬಾರ್ದು ಸಮಾಜದೊಳಗ ಅಂತ ಹೇಳಿ ದಿನ ಒಂದು ಸಮಾಜ ಹೊಡಿತಕ್ಕಂತ ಕೆಲಸ ಮಾಡ್ತಾರ ಆರ್ಗನೈಸ್ ಮಾಡುವುದಲ್ಲ ಹಣಕಾಸಿನ ವಿಚಾರದೊಳಗೆ ಬಹಳ ವಿಚಾರಗಳೊಳಗೆ ಕಂಪ್ಲೇಂಟ್ ಅದಾವ ಅವಲ್ಲ ಇಲ್ಲದೆ ಮಾಡಿಲ್ಲ ಬಹಳ ದಿನಕ್ಕೆ ನೋಟಿಸು ಕೊಟ್ಟಿದ್ವಿ ಅವ್ರಿಂದ ಎರಡ್ ಸಾವಿರದ ಹದಿನಾಲ್ಕರ ನೋಟಿಸ್ ಕೊಟ್ಟಿದ್ವಿ ಎಲ್ಲರೂ ಸೇರ್ ಮೆಜಾರಿಟಿ ಟ್ರಸ್ಟ್ ಯಾರ ಟ್ರಸ್ಟ್ ಇದ್ರು ಅಧ್ಯಕ್ಷ ಇದ್ರು ನಮ್ಮ ಇವರು ನಾಡಗೊಂಡ್ರು ಇದ್ರು ಚರ್ಚೆ ಅಥವಾ ಕಂಪ್ಲೇಂಟ್ ಬಾರ್ದು ಎಷ್ಟು ಜನ ಟ್ರಸ್ಟ್ ಎಷ್ಟು ಜನ ಟ್ರಸ್ಟ್ ನಲ್ಲಿ ಒಂದು ಮೂವತ್ತು ಜನ ಅದರ ಎಲ್ಲರಿಗೂ ಒಂಬತ್ತೈದು ಮೇರೆಗೆ ಆಗಿದೆ ಹೆಂಗ ಸರ್ ಬಹಳ ದಿವಸದಿಂದ ಐತಿ ಅದು ಒಂಬತ್ತ ಬಹಳ ದಿನದ ಐತಿ ಅವರು ಸರಿಯಾದ ತಿದ್ದುಕೊಂಡು ಕೆಲಸ ಮಾಡಲಿಲ್ಲ ಅವ್ರಿಗೆ ಗಾಡಿ ಕೊಡಿಸೀವಿ ಕಾರ್ ಕೊಡಿಸೀವಿ ಎಲ್ಲಾ ಕೊಡಿಸೀವಿ ಎಲ್ಲ ಆಯ್ತು ಬಟ್ ಇತ್ತಿತ್ಲಾಗಿ ಬಹಳ ಫರ್ಕ್ ಆಗಿತ್ತು ನಮ್ಮ ಬಸವ ತತ್ವಕ್ಕೂ ವಿರುದ್ಧ ಮಾಡ್ಯಾರ ಬಸವ ತತ್ವ ನಾವೆಂದ್ರೂ ಹಿಂದೂ ಅನ್ನೋದಿಲ್ಲ ಹಿಂದೂ ಧರ್ಮದ ವಿರುದ್ಧನ ಬಸವಣ್ಣ ಅವ್ರು ಹೆಂಗಾಯ್ ಧರ್ಮನ ಸ್ಥಾಪನೆ ಮಾಡ್ಯಾರ ಹಿಂದೂ ಧರ್ಮದ ಅನಿಷ್ಟಗಳ ವಿರುದ್ಧ ಅಂತ ಇಟ್ಕೊಂಡು ಇವ್ರು ಹಿಂದೂ ಬಳಸ್ತಾರ ಇಬ್ರು ಸ್ವಾಮಿಗಳು ಹೋಗಿ ಅಂದ್ರೆ ಇವ್ರ ಹೆಂಗಿರ್ಬೇಕು ಲೆಕ್ಕಾಕ್ರಿ ಬಸವಣ್ಣವ್ರು ಹೆಸರು ಹೇಳ್ತಾರ ಸಮೀಕ್ಷೆ ವಿಚಾರಕ್ಕೆ ಅವ್ರಿಗೆ ರಾಜಕೀಯ ಒತ್ತಡ ಇತ್ತು ರಾಜಕೀಯ ಮುಖಂಡರದ ಅಂತ ನಿಮ್ಗೆ ಗೊತ್ತೈತಿ ಮುಖಂಡರದ್ ಒತ್ತಡ ಐತಿ ಅವರು ಬಹಳಷ್ಟು ಹಣ ಗಿಣ ಸ್ವೀಕಾರ ಮಾಡಾರ ಮಠ ಕಟ್ಟ ಗುಡಿ ಕಟ್ಟಕಂತೇಳಿ ಹರಿಹರದವ್ರು ಕಾಶಪ್ನವ್ರನ್ನ ಬೆಂಬಲಿಸಿಲ್ಲ ಗೆದ್ದ ಗೆದಿತಾರ ಸೋಲು ಗೆಲುವು ರಾಜಕಾರಣಿ ಇದ್ದ ಇರ್ತಾವ ಒಂದ್ಸಲ ಐತಾರ ಅಂತ ಸೋಲ್ತಾರ ಇರೋದು ಅದು ಪಾರ್ಟಿ ಏನೋ ಪ್ರೋಗ್ರಾಮ್ ಮೇಲೆ ನಡೀತಾವ್ ಒಂದ್ ಅದ್ ಕಾಶ್ಯಪ್ ಒಂದು ಭಾಗ ಕರುಣ ಕೆಲಸ ಮಾಡ್ತಾರ ಸ್ವಲ್ಪ ದಾಡ್ಸಿ ಇದ್ದವ್ರಿಗೆ ಹಂಗು ಕೂಡ ಜನ ಬಟ್ ಸ್ವಾಮೀಜಿಗಳನ್ನ ಕೀಟದಿಂದ ಉಚ್ಚಾಟನೆ ಇಲ್ಲ ನಮ್ಮ ಪ್ರಬಂಧ ಹುಣಶೇಕಟ್ಟಿ ಅವರು ವಯಸ್ಸಾಗಿತ್ತು ಎಂಬತ್ನಾಲ್ಕು ವಯಸ್ಸಾಗಿತ್ತು ಅವರು ನಿವೃತ್ತಿ ಬಯಸಿದ್ರು ಅದ್ರ ಸಲುವಾಗಿ ಅವ್ರು ಮಾಡಿದ್ರು ಮತ್ತೆ ಕಶ್ಯಪ್ನವರು ನಮ್ ಟ್ರಸ್ಟಿ ಇದ್ದೇ ಇದ್ರು ಮೊದಲಿಂದ ಆದರು ಮುಂದೆ ಸಂಬಂಧ ಇಲ್ಲ ಮತ್ತಿರ ಸಂಬಂಧ ಇಲ್ಲ ಅವ್ರು ಈಗ ಹೇಳಿ ನಾವು ಮಲಪುರ ದಂಡಿ ದಂಡಿಗ್ ನಾವು ಮಠ ಕಟ್ಕೊಂತೀವಿ ಅಂತ ಬಹಳ ಯಾರ ಸಿ ಪಾಟ್ಲ ಅವರು ಇವರು ಯಾರೋ ದುಡ್ಡು ಕೊಟ್ಟು ಕಟ್ಟಿಸ್ತೀವಿ ಅಂತಾರ ಕಟ್ಕೊಳ್ಳಿ ಲಿಂಗಾಯತ ಇದನ್ನ ಸಂಘಟನೆ ಮಾಡಿದ ಸೀನಿಯರ್ ಭೇಟಿ ಆಗಿದ್ರು ಕೊನೆಗೆ ಅವ್ರ ಹೆಸರು ಹೋಗ್ತೀನಿ ಹೊಸಟಿಯವರು ನಾವು ಈ ಸ್ವಾಮಿಗಳನ್ನ ಮಾಡಿ ತಪ್ಪು ಮಾಡಿದೀವಿ ಇವರೇ ಸಮಾಜದ ಮಾಲಕರಾಗಿ ಬಿಟ್ಟಾರ ಸಮಾಜವನ್ನು ಮಾರ್ತಕ್ಕಂಥದ್ದು ಸ್ಟೇಟ್ಮೆಂಟ್ ಕೊಡ್ತಕ್ಕಂಥ ಬಹಳ ವಿಚಾರ ಮಾಡಿದ್ವಿ ತಪ್ಪು ಮಾಡಿದ್ವಿ ನಾವು ಅಂತಕ್ಕಂಥದ್ದು ಅದಕ್ಕೆ ಮನೆ ಮರಾಠ ಸಮಾಜದವ್ರು ಕೇಳಿದ್ರು ನಾನು ಬಯಲ ಕೊಡ್ರಿ ಅಂತೇಳಿ ಸ್ವಾಮಿಗಳು ಹೋಗ್ಬೇಡ್ರಿ ನೀವು ಲೀಡರ್ ಆಗಿರ್ರಿ ಸಮಾಜದ ಒಳ್ಳೆ ಕೆಲಸ ಮಾಡೋರು ಲೀಡರ್ ಆಗಿರ್ರಿ ಸಮಾಜ ಕೆಲಸ ಮಾಡ್ರಿ ಈ ಸ್ವಾಮಿಗಳು ಮಾಡಬೇಡ್ರಿ ಅಂತ ಮಾತು ಹೇಳಿದವರು ಧನ್ಯವಾದಗಳು